ನಮಸ್ಕಾರ ವೀಕ್ಷಕರೇ, ನಾನು ನ್ಯಾನೋ ಸೆರಾಮಿಕ್ ರೂಫಿಂಗ್ ಟೈಲ್ಸಿಂದ ಶ್ರೀಧರ್ ಮಾತಾಡೋದು, ಈ Karnataka ರೀಜನಲ್ ಮ್ಯಾನೇಜರ್. ಈಗ ನಮ್ಮ ಗ್ರಾಹಕರಾದ ಮಹೇಶ್ ಆನವಟ್ಟಿಯವರು, ಇದು ಸೊರ ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕು ಹಸುವೆ ಅಲ್ಲ, ಹಸುವೆ ಗ್ರಾಮದ.
ಹಸ್ವಿ ಗ್ರಾಮ.
ಈಗ ಅವರು ತಮ್ಮ ಅಭಿಪ್ರಾಯನ ತಿಳಿಸ್ಕೊಳ್ತಾರೆ. ಇವರು ನಮ್ಮಲ್ಲಿ ರೂಫಿಂಗ್ ಮಾಡಿ ಒಂದು ವರ್ಷ ಆಗಿದೆ. ಈಗ ಅವರು ನಮ್ಮ ಟೈಲ್ನ ಬಗ್ಗೆ ಮತ್ತೆ ಯಾವ ರೀತಿ ನಾವು ರೆಸ್ಪಾನ್ಸ್ ಮಾಡಿದ್ವಿ ಅದ್ರ ಬಗ್ಗೆ ತಿಳಿಸಿಕೊಡ್ತಾರೆ. ಮಹೇಶ್ ಅವ್ರು ತಿಳಿಸ್ಬೋದಲ್ಲ?
ಹಾಂ ಸರ್, ನಮಸ್ಕಾರ ಸರ್. ನಾನು ನಾನು ಒಟ್ಟಿ ನನ್ನ ಸ್ವಂತ ಊರು ಹಸ್ವಿ ಗ್ರಾಮದಲ್ಲಿ ನಾನು ಒಂದು ಮನೆ ಕಟ್ಟಬೇಕು ಅಂತೇಳಿ ನಾನು ಭಾಳ ಇಷ್ಟ ಇತ್ತು. ಒಂದು ಫಾರ್ಮ್ ಹೌಸ್ ಕಟ್ಟಬೇಕು, ಇದೇ ಥರನೇ ಇರಬೇಕು ಅನ್ನೋದಿತ್ತು. ಇದಕ್ಕಾಗಿ ನಾನು ಭಾಳ ಸರಿ ಎಲ್ಲ ಕಡೆಗೆ ನೋಡಿದೆ, ಯೂಟ್ಯೂಬ್ನಾಗ ಸರ್ಚ್ ಮಾಡಿಬಿಟ್ಟು ಆಮೇಲೆ ನ್ಯಾನೋ ಸೆರಾಮಿಕ್ ಅಡ್ರೆಸ್ ಸಿಕ್ಕ ಮೇಲೆ ನಾನು ಕಾಂಟ್ಯಾಕ್ಟ್ ಮಾಡಿದೆ ಅವ್ರ ಕಡೆಯಿಂದ. ಮತ್ತು ಇದು ನಮ್ಮ ಕಡೆಯಿಂದ ಶ್ರೀಧರ್ ಸರ್ ಅವರು ನಮಗೆ ಮೀಟ್ ಮಾಡಿಕೊಟ್ರು. ಅವ್ರು ಬಂದಾದಮೇಲೆ ನಮಗೆಲ್ಲ ಎಸ್ಟಿಮೇಷನ್ ಕೊಟ್ಬಿಟ್ಟು ಈ ಸೀರೀಸು, ಈ ಟೈಲ್ಸು, ಜೆ ಸೀರೀಸ್ ಟೈಲ್ಸು ತಗೊಳ್ಳ ಸರ್, ಜೆ ಸೀರೀಸ್ ಮೂರ್ನಾಲ್ಕು ಟೈಲ್ಸನ್ನು ಮಾಡಿದಾಗ ಇದನ್ನು ರೆಫರ್ ಮಾಡಿದರು.
ಈ ತಗೊಳ್ಳಿ ಸರ್.
ಜೆ ಸೀರೀಸನ್ನು ನಿಮಗೆ ಸೂಟಬಲ್ ಆಗುತ್ತೆ ನೋಡ್ರಿ ಇದೊಂದು ಅಂತ. ಫಸ್ಟಿಗೆ ಸಣ್ಣದಿದ್ದರಿಂದ ಒಲ್ಲೆ ಇಷ್ಟು ದೂರಕ್ಕೆ ಬರಕ್ಕೆ ಒಲ್ಲೆ ಅಂತ ಅವ್ರು ಹೇಳಿದ್ರು. ನಾನು ಒಂದನ್ನು ಮಾಡಿ ಸರ್, ನಮ್ಮಿಂದ ನಿಮ್ಗೆ ಯಾರಾದರೂ ನಾಲ್ಕು ಜನ ಸಿಕ್ಕೇ ಸಿಗ್ತಾರ ಅಂದಮೇಲೆ ಅವ್ರು ಭಾಳ ಚೆನ್ನಾಗಿ ನನಗೆ ವರ್ಕ್ ಮಾಡಿಕೊಟ್ರು.
ಇಲ್ಲ ಸರ್, ನಿಮ್ದೊಂದು ಪ್ರಾಜೆಕ್ಟ್ ಆದಾಗಿಂದ ನಾವು ಏರಿಯಾದಲ್ಲಿ ತುಂಬಾ ಸೇಲ್ ಆಗಿದೆ ಸರ್.
ಫ್ಯಾಬ್ರಿಕ್ ಫ್ಯಾಬ್ರಿಕೇಶನ್ನವರು ಸಹ ಒಳ್ಳೆ ಕೋಆಪ್ರೇಷನ್ ಮಾಡಿದರು, ಕಂಪ್ನಿಯವರು ಒಳ್ಳೆ ಹೆಲ್ಪ್ ಮಾಡಿದರು. ಯಾವುದೂ ಇಲ್ಲ, ನನ್ನ ಕನಸಿನ ಮನೆ ಹೆಂಗಿತ್ತು ಅದೇ ಥರನೇ ಆಗಿದೆ ಸರ್. ಭಾಳ ಇಷ್ಟ, ಭಾಳ ಬ ಇಷ್ಟಪಟ್ಟು ಕಟ್ಟಿವಿ, ಭಾಳ ಚೆನ್ನಾಗಿದೆ ಮನೆ ಮಾತ್ರ
ಹೆಂಗೆ ನಮ್ಮ ಟೈಲ್ ಬಗ್ಗೆ ತಿಳ್ಕೊಂಡ್ರಿ ಸರ್? ನಮ್ಮನ್ನ ಹೆಂಗೆ ಕಾಂಟ್ಯಾಕ್ಟ್ ಮಾಡಿದ್ರಿ?
ಸರ್. ಒಂದು ಒಂದು ಯೂಟ್ಯೂಬ್ನಲ್ಲಿ ನಾನು ನೋಡಿದೆ ಸರ್ ನಿಮ್ಮದು nano ceramic.
okay,
Kerala ten ಇಯರ್ಸಿಂದ ಶಬರಿಮಲೆಗೆ ಹೋಗ್ತಾ ಇದ್ದೆ, ಬರೀ ನೋಡ್ತಾ ಇದ್ದೆ. ನನಗೆ ಮಾತಾಡಕ್ಕೆ ಬರಲ್ಲ, ಅವ್ರನ್ನ ಕೇಳೋಕ್ಕೂ ಆಗಲ್ಲ, Language problem.
ಲ್ಯಾಂಗ್ವೇಜ್ ಪ್ರಾಬ್ಲಮ್.
ಒಟ್ಟೊಂದು ಈ ಥರ ಮಾಡಬೇಕು ಅನ್ನೋದು ನನಗೊಂದು ಮನಸ್ಸಿತ್ತದು, ಕನಸಿತ್ತು, ಮನಸ್ಸಿತ್ತು.
ಹೌದು ಸರ್.
ಕನೆಕಿಗೆ ಯೂಟ್ಯೂಬ್ನಾಗ ಕನ್ನಡ ಕವರ್ ಚಾನಲ್ ಚಾನಲ್ನಲ್ಲಿ ನಾನು ನೋಡ್ಬಿಟ್ಟೆ.
ಹಾಂ,
ನೋಡಾದ್ಮೇಲೆ ನಂಬರ್ ತಗೊಂಡು ಕಾಂಟ್ಯಾಕ್ಟ್ ಮಾಡಿದೆ
ಅದೇ ಇದೇ ಥರ ಮಳೆಗಾಲ ಶುರು ಆಗಿತ್ತು, ಬೇಗ ಮುಗಿಸ್ಕೊಡ್ಬೇಕು ಅಂತ ಒಂದು ಮಾತು ಹೇಳಿದ್ರಿ ನೀವು.
ಇತ್ತು. ಬಟ್ ಇದ್ರ ಹಾಂ ಮಾಡಿದ್ರಿ ಬೇಗ ಅಂದರೆ ಸರ್ ಫೋರ್ ಫೋರ್ ಡೇಸ್ ಒಳಗೆ ನಂದು ಅಷ್ಟು ಸಾವಿರ ಸ್ಕ್ವೇರ್ ಫೀಟಿಂದ ಕೆಲಸ ಮುಗಿಸ್ಕೊಟ್ರು. ಆಮೇಲೆ ಎರಡನೇದ್ದು ಇದ್ರ ಅಡ್ವಾಂಟೇಜ್ ಏನಂದರೆ ಪಾಚಿ ಕಟ್ಟಲ್ಲ, ಆಮೇಲೆ ಶಿಡ್ಲು ಹೊಡೆಯಲ್ಲ, ಕೋಲ್ಡ್ ಆಗಿರುತ್ತೆ. ಈ ಬೇರೆ ಎಲ್ಲ ಟೈಲ್ಸಿಗೆ ಹೋಲಿಕೆ ಮಾಡಿದ್ರೆ ಇದು ನೂರು ಹಂಡ್ರೆಡ್ ಪರ್ಸೆಂಟ್ ಒಳ್ಳೇದಿದೆ, ಮಾಡ್ಬೋದು ಸರ್.
ಗಾಳಿ ಮಳೆಗೆಲ್ಲ ಏನಾಗಲ್ಲ.
ಗಾಳಿ ಮಳೆಗೆ ನಮಗೆ ಮಂಗ ಗಿಂಗದ್ದೆಲ್ಲ ಭಾಳ ತೊಂದರೆ ಐತಿ ಇಲ್ಲಿ.
ಹೌದು ಸರ್, ಹೌದು
ಇದನ್ನೆಲ್ಲ ರಿಮೂವ್ ಮಾಡಿ ಒಳಗೆ ಇಳಿತಿದ್ವು.
ಹೌದು ಸರ್.
ಯಾವ ಮಂಗಳೂರು ಹಂಚಿಂದ ತೆಗೆದ್ಬಿಟ್ಟು ಇಳಿತಿದ್ರು ಇಳಿತಿದ್ವು ಮಂಗಗಳು.
ಮಂಗಳೂರು ಹೆಂಚಲ್ಲಿ ತೊಂದರೆ ಆಗ್ತಿತ್ತು ನಿಮಗೆ ಸಡ್ಲರ್ ಸರ್.
ಇದು ಯಾವುದೂ ಇಲ್ಲ, ಎಲ್ಲ ಲೈಟ್ ವೇಟು, ಸೌಂಡ್ ಇಲ್ಲ,
ಲೈಟ್ ವೇಟು ಇದೆ.
ಹೌದು ಸರ್, ಹೌದು.
ಭಾಳ ಕೂಲ್ ಆಗೈತೆ, ಆಗಲ್ಲ, ಭಾಳ ಚೆನ್ನಾಗೈತೆ ಸರ್.
ಮತ್ತು ಹೀಟು ಆಗಲ್ಲ ಜಾಸ್ತಿ.
ಮತ್ತು ಲೀಕೇಜ್ ಗೀಕೇಜ್ ಏನು ತೊಂದರೆ ಇಲ್ಲ ಅಲ್ಲ ಸರ್?
ಯಾರು ಬೇಕಾದ್ರೂ ಮಾಡಿಸ್ಬೋದು ಸರ್, ನಮ್ದಂತೂ ತೃಪ್ತಿಕರವಾಗಿ ಹೇಳ್ತೀವಿ.
ಹಾಂ, ಇಲ್ಲ ಸರ್, ನಿಮ್ಮ ಪ್ರಾಜೆಕ್ಟ್ ನೋಡ್ರಿ ಈಗ ನಮ್ಮ ಸುಮಾರಾಗಿ ಈಗ ನೋಡಿ ವಿಟ್ಲಾಪುರದಲ್ಲಿ ರಾಕೇಶ್ ಅವ್ರು ಮಾಡ್ಸಿದ್ದಾರೆ, ಇಲ್ಲಿ ಕುಪ್ಪಗಡ್ಡೆಯಾಗ ನಾಗರಾಜ್ ಅವ್ರು ಮಾಡಿದ್ದಾರೆ.
ಹಾಂ, ಭಾಳ ಚೆನ್ನಾಗೈತೆ ಮಾಡಿಸಿದ್ರು ಸರ್. ಎಲ್ಲ ನಮ್ಮ ಫ್ರೆಂಡು ಸರ್ ಅವರೆಲ್ಲರೂ ಬಂದು ನೋಡ್ಬಿಟ್ಟು ಕೇಳ್ಬಿಟ್ಟು, ಯಾರಾದ್ರೂ ಇಲ್ಲಿ ಬಂದು ನೋಡಿದ್ರೆ ನಮ್ಮ ಫೀಡ್ಬ್ಯಾಕ್ ಕೇಳ್ಬಿಟ್ಟು ಚೆನ್ನಾಗೈತೆ ಅಂದ್ಮೇಲೆ ಆಟೋಮೆಟಿಕ್ ಹೇಳ್ತಾ ಇದಾರೆ. ಕಂಪ್ನಿಗೂ ಒಳ್ಳೆ ಸರ್ವಿಸ್ ಇದೆ ಸರ್, ಚೆನ್ನಾಗಿ ಮಾಡ್ಕೊಡ್ತಾರೆ, ಗುಡ್ ಸರ್ವಿಸ್ ಐತೆ.
ನಮಸ್ತೆ ಸರ್.
ನಮಸ್ತೆ.
ಮೇಡಮ್ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡ್ಕೊಡ್ಬೇಕು, ಯಾಕಂದ್ರೆ ಕಲಾ ಎಲ್ಲ.
ಫಸ್ಟಿಗೆ ಅವರು ನಿಜವಾಗಿಯೂ ಏನ್ರಿ ಅದು ಫೈಬರ್ ಹಂಚು ಯಾಕ್ರಿ ಏನು ಅಂತ ಅವ್ರಿಗೂ ಒಂದು ಡೌಟ್ ಇತ್ತು.
ಹ್ಮ್
ಇವ್ರಿಗೂ ಸಹ ಏನಿದು ಆ ಥರ ಮಾಡ್ತಾ ಇದ್ರಲ್ಲ ಅಂದ್ರೆ,
ಸರ್, ಈ ಏರಿಯಾದಾಗ ಯಾರು ಈ ತರ ವರ್ಕ್ ಮಾಡ್ಸಿರ್ಲಿಲ್ಲ.
ಸರ್, ಇವತ್ತಿಗೂ ಬೈಕಲ್ಲಿ ಹೋಗೋರು ಹಿಂಗ್ ಹೋಗೋರು ಕುತ್ತಿಗೆ ಹಿಂಗ್ ತಿರುಗಿಸ್ಬಿಟ್ಟೆ ನೋಡ್ಬಿಟ್ಟೆ ಹೋಗ್ತಾರೆ ಸರ್.
ಎಲ್ರು ಬಂದ್ ಬಂದ್ ನೋಡ್ತಾರ.
ಮನೇನ ನಿಲ್ಸ್ಬಿಟ್ಟು ಒಂದು ಒಂದು ಫೋಟೋನಾರ ತೆಗೆದ್ಬಿಟ್ಟು ಹೋಗ್ತಾರೆ ಹೊರತು ಹೊರಗಿಂದ ಬಂದವ್ರು ಹಂಗೆ ಸೀದಾ ಹೋಗೋದೇ ಇಲ್ಲ.
ಹೌದು ಸರ್, ಮೈನ್ ರೋಡ್ ಆಗಿರೋದ್ರಿಂದ ಬಹಳ ಲುಕ್ಕು ಚೆನ್ನಾಗಿ ಬಂದೈತೆ.
ಭಾಳ ಭಾಳ ಚೆನ್ನಾಗಿತ್ತು
ಮತ್ತೆ ನೀವು ನಿಮ್ಮ ಸಹಕಾರ ನಮ್ಗೆ ತುಂಬಾ ಚೆನ್ನಾಗಿ ಬಂದಿದೆ ಸರ್ ನಿಮ್ಗೆ.
ಆಯ್ತು ಸರ್. ಕಂಪ್ನಿದು ನಮಗೆ ಒಳ್ಳೆ ಕೋಆಪ್ರೇಷನ್ ಇದೆ ಸರ್.
ಓಕೆ ಸರ್,
ಕಂಪ್ನಿ ಕಂಪ್ನಿ ಕಡೆಯಿಂದ ನಮಗೆ ಒಳ್ಳೆ ಸರ್ವಿಸ್ ಕೊಟ್ಟಿದ್ರೆ ಚೆನ್ನಾಗಿದೆ. ಯಾರಿಗೆ ಬೇಕಾದ್ರೂ ಮಾಡ್ಬೋದು ಸರ್, ಸಂತೋಷದಿಂದ Refer ಮಾಡ್ತೀವಿ ಸರ್.
ಖಂಡಿತ ರೆಫರ್ ಮಾಡ್ತೀರಾ sir? ಸ್ಯಾಟಿಸ್ಫೈಡ್?
ಈಗ ಎಷ್ಟು ಮಾಡೀನಿ, ಇನ್ನೂ ಬೇಕಾದಷ್ಟು ಮಾಡ್ತೇನೆ ಸರ್. ಶಕ್ತಿ ಇರೋದು ಸರ್, ಯಾರಿಗಿದ್ರು ಎಲ್ಲರಿಗೂ ಹೇಳ್ತೇನೆ.
Okay okay sir, ಓಕೆ.
ಚೆನ್ನಾಗೈತೆ ಸರ್.
ತುಂಬಾ ಚಂದ ಇದೆ ಅಂತ ಹೇಳಿ ಎಲ್ಲಾರು ವಿಡಿಯೋ ಮಾಡ್ಕೊಂಡ್ ಹೋಗ್ತಾರ, ಫೋಟೋ ತಕೊಂಡ್ ಹೋಗ್ತಾರ.
ಆದ್ರೆ
ರೀಸೆಂಟ್ ಆಗಿ ಮೊನ್ನೆ ಒಂದು
ನಿಂತು ಫೋಟೋ, ಫ್ಯಾಮಿಲಿ ಫೋಟೋಗಳು ಅಲ್ಲಿ ನಿಂತ್ಕೊಂಡು ಈ ಮನೆ ಕಾಣಂಗ್ ಫೋಟೋ ತಕೊಂಡ್
ಇಲ್ಲ ಸರ್, ಈಗ ನೋಡಿ ಮೇಡಮ್ ಅವ್ರು ಇಷ್ಟು ಚೆನ್ನಾಗಿ ಆರ್ಟ್ ವರ್ಕ್ ಮಾಡಿದ್ದಾರೆ, ಇದನ್ನೆಲ್ಲ ನೋಡ್ರೆ ಯಾರು ಫೋಟೋ ತೆಗಿಲ್ಲ ಸರ್. ಈಗ ಮೇಡಮ್ ಬಗ್ಗೆ ಹೇಳಬೇಕು, ಇವರು ಮಹೇಶ್ ಅವರ ಶ್ರೀ ಧರ್ಮಪತ್ನಿಯಾದ ಶ್ರೀಮತಿ ಅವರು ಶಾಲಿನಿ ಅವರು, ಅವರು ಸ್ವಲ್ಪ ಆರ್ಟ್ ವರ್ಕ್ ನಮ್ಮ ಯೂಟ್ಯೂಬ್ ಅಲ್ಲಿ ಒಂದು ಸ್ವಲ್ಪ ತೋರಿಸಿ ನೀವು. ತುಂಬಾ ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಬಂದಿದೆ ಮೇಡಮ್.
ಹ್ಮ್
ಎಲ್ಲ ಡಿಸ್ಪ್ಲೇ ಗಿಸ್ಪ್ಲೇ ಏನಾದ್ರು ಮಾಡಿದ್ದೀರಾ ಮೇಡಮ್?
ಮಾಡೀನಿ ಸರ್. ಈಗ ರೀಸೆಂಟ್ ಆಗಿ ಏನಿಲ್ಲ, ಆ, ಮೊನ್ನೆ ಮೈಸೂರಿಗೆ ದಸರಾಕ್ಕೊಂದು ವರ್ಕ್ ಸೆಲೆಕ್ಟ್ ಆಗಿತ್ತು.
ಹಾ, ಈ ಇದಲ್ಲ ಮೇಡಮ್ ಇದು?
ಅದು ಸೆಲೆಕ್ಟ್ ಆಗಿತ್ತು ಸರ್.
ಓಕೆ, ಹಾಂ ಸರ್,
ಸೆಲೆಕ್ಟ್ ಆಗಿತ್ತು ದಸರಾಕ್ಕೆ ಹೋಗಿ ಎಕ್ಸಿಬಿಟ್ ಆಗಿ ಬಂತು ಸರ್.
ಓಕೆ,
ಮೊನ್ನೆ ಸರಸ್ ಮೇಳ ಅಂತ ಹೇಳಿ ಒಂದು ಮೇಳ ಮಾಡಿದ್ರು ಶಿವಮೊಗ್ಗದಾಗ, ಅದ್ರೊಳಗೆ ಅದು ಆ ಪೇಂಟಿಂಗ್ ಡಿಸ್ಪ್ಲೇ ಆಗಿತ್ತು sir.
ಹಾಂ, Okay madam, okay madam.
Maharashtra ಆಗ್ಯಾವ ಸರ್.
ಇಲ್ಲ ಮೇಡಮ್, ಈ ಆರ್ಟ್ ವರ್ಕು ನಮ್ಮ ಇಂಚು ಈ ಪರಿಸರ ಇದೆಲ್ಲ ಬಹಳ ಈಗ ನಿಮ್ದು ಫಾರ್ಮ್ ಹೌಸ್ ತಕ್ಕನಾಗಿದೆ ಸರ್ ಇದು ಮನೆ.
ಭಾಳಷ್ಟು ಭಾಳ ಭಾಳ ಎಲ್ಲ ಎಲ್ಲ ಕಾಂಬಿನೇಷನ್ ಆಗಿ ಭಾಳ ಚೆನ್ನಾಗಿ ಬಂದ್ ಬಂದೈತೆ ನಿಜವಾಗ್ಲೂ.
ಓಕೆ ಸರ್, ಧನ್ಯವಾದಗಳು sir.
Thank you sir.
నాకు చాలా నచ్చింది. ಇದು ತುಂಬಾ ಪ್ರಬಲವಾಗಿದೆ.
More than ten thousand satisfied customers across India.